ವರ್ಷಗಳು ಕಳೀತಾ ಇದ್ದಾವೆ. ಇನ್ನೂ ನಾವು ಹಕ್ಕುಗಳಿಗೋಸ್ಕರ, ಮೂಲಭೂತಗಳಿಗೋಸ್ಕರ, ನಮ್ಮ ರಕ್ಷಣೆಗೋಸ್ಕರ ಇನ್ನೂ ನಾವು ದಲಿತರು ದಮನ ಮಾಡ್ತಾ ಇದ್ದೆ, ಇದನ್ನ ವಿರುದ್ಧ ನಾವು ಹೋರಾಟ ಮಾಡಬೇಕಾಗಿದೆ. ಇವತ್ತು ಸರ್ಕಾರಗಳು ಹೇಳ್ತಾರೆ, ನಾವು ದಲಿತರ ಪರ, ದಲಿತರಿಗೆ ರಕ್ಷಣೆ ಕೊಡ್ತೀವಿ, ಮಾನ ಹಾನಿಗಳು ನಡೀದಂತೆ ನಾವು ನಡ್ಕೊಳ್ತೀವಿ ಅಂತ ಹೇಳ್ತೀವಿ. ಇವತ್ತು chikkaballapura ಜಿಲ್ಲೆಯಲ್ಲಿರ್ಬೋದು, ಇಡೀ ರಾಜ್ಯದಲ್ಲಿರ್ಬೋದು, ದಲಿತರಿಗೆ ಯಾವತ್ತೂ ರಕ್ಷಣೆ ಕೊಟ್ಟಿರ್ತಕ್ಕಂಥ ಚರಿತ್ರೆಗಳು ನಾವು ಕಾಣ್ತಾ ಇಲ್ಲ. ನಮ್ಮ ಒಂದಿದ್ರಲ್ಲಿ ನಮ್ಮ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಮಾಡಿದ್ರೆ ಬರೀ FIR ಮಾಡ್ತಾರೆ, ಅದಕ್ಕೊಂದು ಸರಿಯಾಗಿ ಚಾರ್ಜ್ ಶೀಟ್ ಮಾಡಲ್ಲ, ಒಂದು ಸರಿಯಾಗಿ ಒಂದು ಸಾಕ್ಷಿ ರಕ್ಷಣೆ ಕೊಡಲ್ಲ, ಖುಲಾಸೆ ಆಗ್ತದೆ ಕೇಸು. ಉದಾಹರಣೆಗೆ ಕಂಬಾಲಪಲ್ಲಿ ಇರ್ಬೋದು, ಬಿಲ್ಲಾಡಿಪಲ್ಲಿ ನಮ್ಮ ಜಿಲ್ಲೆಯಲ್ಲಿ ನಡೀತಕ್ಕಂಥವೇ ಉದಾಹರಣೆಗಳಿದ್ದಾವೆ. ಇವತ್ತು ಚಿಂತಾಮಣಿ ತಾಲೂಕಲ್ಲಿ ಸುಮಾರು ಘಟನೆಗಳು ನಡೀತಾ ಇದ್ದಾವೆ, ನಡೀತಿದ್ದೇವೆ ಇನ್ನೊಂದು. ಇವತ್ತು ಕರಪತ್ರ ಇದು ನಾವೆಲ್ಲ ಬಿಡ್ತಾ ಇದೀವಿ. ಇವತ್ತು 18 ಹಕ್ಕೊತ್ತಾಯಗಳು ನಮ್ಗೆ ಇದ್ದಾವೆ, ಚಿಂತಾಮಣಿ ತಾಲೂಕು ಇರ್ಬೋದು, ನಮ್ಮ ಜಿಲ್ಲೆಯಲ್ಲಿ ಇರ್ಬೋದು. ಇಷ್ಟೊತ್ತಿಗೆ ಪ್ರಾಣ ರಕ್ಷಣೆ ಕೊಡ್ತಕ್ಕಂಥ ಅಧಿಕಾರಿಗಳು, ರಾಜಕಾರಣಿಗಳು ಇಷ್ಟೊತ್ತು ಎಚ್ಚೆತ್ಕೊಂಡು ಇದನ್ನು ತನಿಖೆ ಮಾಡಿ ಏನಾದರೂ ಅಂತ ತರ್ಬೋದಾಗಿತ್ತು. ಆದರೆ ಸಂವಿಧಾನ ಕೊಟ್ಟ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇವತ್ತು ಅವರು ಕೊಟ್ಟಿರ್ತಕ್ಕ ಸಂವಿಧಾನದಲ್ಲಿ ಆಡ್ತಕ್ಕಂಥ ಸರ್ಕಾರ, ಅವರು ಕೊಟ್ಟಿರ್ತಕ್ಕಂಥ ಕಾನೂನಲ್ಲಿ ನಡ್ಕೊತಕ್ಕಂಥ ಅಧಿಕಾರಿಗಳು ಮಲತಾಯಿ ಧೋರಣೆ ಇವತ್ತು ನಡೆಸ್ತಾ ಇದ್ದಾರೆ. ಇವತ್ತು ಯಾರಿಗೂ ಏನು ಶಾಶ್ವತ ಇಲ್ಲ, ಅದನ್ನು ಅವ್ರು ಅರ್ಥಕೊಬೇಕು. ಇವತ್ತು ಏನು ನಾವು ಹಕ್ಕೊತ್ತಾಯಗಳು 18 ಇಟ್ಕೊಂಡು ಇವತ್ತು ನಮ್ಮ ದಲಿತರನ್ನ ಪ್ರಾಣ ರಕ್ಷಣೆ ಕೊಡಿ ಅಂತ ಹೇಳಿದ್ರು ಸಹ ಅವ್ರಿಗೆ ಪ್ರಾಣ ರಕ್ಷಣೆ ಕೊಡದೆ ಪೊಲೀಸ್ ಇಲಾಖೆ ನಡ್ಕೊತಾ ಇದೆ. ಏನಾದರೂ ಹೋರಾಟ ಮಾಡಿದ್ರೆ ಸುಳ್ಳು ಕೇಸು. ಉದಾಹರಣೆಗೆ ನಮ್ಮ chikkaballapuraದಲ್ಲಿ ನಡೆದಿದೆ. ನಮ್ಮ ಪ್ರದೀಪ್ ಈಶ್ವರ್ ಹೇಳ್ತಾರೆ, ನಾವು ದಲಿತರಿಗೆ ಏನಾದರೆ ನಾವು ನಿಂತ್ಕೊಂತೀವಿ ಅಂತ. ಈಗ ಮೀಸಲಾತಿ ಬಗ್ಗೆ ಧ್ವನಿ ಎತ್ತಾ ಇಲ್ಲ, ಮತ್ತು ನಮ್ಗೆ ಏನಾದರೂ ತೊಂದರೆ ಆದರೆ ಯಾರೂ ಧ್ವನಿ ಎತ್ತಲ್ಲ. ಸುಮ್ಮನೆ ರಾಜಕೀಯ ಮಾಡ್ತಾರೆ ಹೊರತು ಮಾನ ಹಾನಿ ರಕ್ಷಣೆಗೆ ಯಾವ ರಾಜಕೀಯನೂ ಇರಲ್ಲ, ಯಾವ ಅಧಿಕಾರಿನೂ ಇರಲ್ಲ. ಇವತ್ತು ಪೊಲೀಸ್ ಇಲಾಖೆಯಲ್ಲಿ ನಡೀತಕ್ಕಂಥ ವಿಚಾರಗಳು ತಮಗೆಲ್ಲ ಗೊತ್ತಿದೆ. ಪೊಲೀಸರು ಏನು ಮಾಡ್ತಾರೆ ಅಂದರೆ, ಸ್ವಾಮಿ ನಾವು ಈ ಥರ ಲೀಡರ್ ಬಂದಿದ್ದೀವಿ ಅಂತ ಕಂಪ್ಲೇಂಟ್ ಕೊಡ್ರಿ ಅಂತ. ರಿಯಲ್ ಎಸ್ಟೇಟ್ ಏನಾರು ಇದ್ದರೆ ಮಾತ್ರ ಅಟೆಂಡ್ ಮಾಡ್ತಾರೆ, ಯಾಕಂದರೆ ದುಡ್ಡು ಬರ್ತದೆ ರಿಯಲ್ ಎಸ್ಟೇಟಲ್ಲಿ. ಇನ್ನು ಸಣ್ಣ ಪುಟ್ಟ ಜಾತಿಗಳು ಏನಾದ್ರು ಕಂಪ್ಲೇಂಟ್ ತಗೊಂಡು ಹೋದರೆ ಕೇರೆ ಅನ್ನಲ್ಲ, ಸುಮಾರು ತಿಂಗಳುಗಟ್ಟಲೆ ಕಲಿಬೇಕು, ವರ್ಷಗಳೇ ಕಲಿತ ಕಂಪ್ಲೇಂಟಲ್ಲಿ ಪತ್ತೆ ಇರಲ್ಲ. ಇದು ನಮ್ಮ ಕರ್ನಾಟಕ ಸರ್ಕಾರದ chikkaballapura ಜಿಲ್ಲೆಯಲ್ಲಿ ನಡೀತಕ್ಕಂಥ ಅವಶ್ಯಕತೆಗಳು. ಇದನ್ನು ಏನಾದರೂ ಸಂಬಂಧಪಟ್ಟ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿರ್ಬೋದು, ಸಂಬಂಧಪಟ್ಟ ಜಿಲ್ಲಾಡಳಿತಗಳಿರ್ಬೋದು, ಎಚ್ಚೆತ್ಕೊಳ್ದಿದ್ರೆ ಇವತ್ತು 13ನೇ ತಾರೀಕು ನಾವು ಏನು ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಅದು ಮೊನ್ನೆ 1ನೇ ತಾರೀಕು ನಮ್ಮ ಸಂಘಟನೆಗಳ ರೂಪುರೇಷೆಗಳು ತಾವೆಲ್ಲ ನೋಡಿದ್ರಿ. ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಅರಬೆತ್ತಲೆ ಮೆರವಣಿಗೆ ಮಾಡೋದು ನಾವು ಹಕ್ಕುಗಳೇನು ಅಂತ ನಾವು ತೋರಿಸಿದ್ವಿ. ಅದ್ರ ವಿರುದ್ಧ ಇನ್ನೂ ಬೇರೆ ಥರ ಘಟನೆಗಳಾಗಬಾರ್ದು ಅಂತೇಳಿ ನೀವೆಲ್ಲ ಏನು ನಾವು ಹಕ್ಕೊತ್ತಾಯಗಳು ಮಾಡ್ತಾ ಇದ್ದೀವಿ, ಅದಕ್ಕೇನೋ ಸ್ಪಂದಿಸಿದ್ರೆ ಇಡೀ ರಾಜ್ಯಾದ್ಯಂತ ಸಂಘಟನೆಗಳಿದ್ದಾವೆ.
ಕೇಸ್ ಅವರು ಮಾತು.
ಎಲ್ಲ ಅಧಿಕಾರಿಗಳು ಯಾವ ಕಡೆ ಬಂದರೂ ಸಂಘಟನೆಗಳಿದ್ದಾವೆ. ಪಿಕೆಟಿಂಗ್ ಮಾಡ್ತೀವಿ, ನಿಮ್ಮ ಮೇಲೆ ಧರಣಿ ಮಾಡ್ತೀವಿ, ಬೇರೆ ಥರ ಆಗ್ತದೆ. ಅದಕ್ಕೆ ಅವಕಾಶ ಕೊಡಬಾರ್ದು ಅಂತೇಳಿ ನಾವು ಇಷ್ಟೊತ್ತು ಏನು ಈ ಅಷ್ಟು ಇಷ್ಟೊತ್ತೆಲ್ಲ ಮುಖಂಡರು ಮಾತಾಡಿದ್ದೀವಿ. ಅದಕ್ಕೆ ನನಗೂ ಅವಕಾಶ ಕೊಟ್ಟಂತ ಎಲ್ರಿಗೂ ನಾನು.
ಇರ್ತಕ್ಕಂಥ ಪಕ್ಷ ಆಲ್ ಇಂಡಿಯಾ ಬಹುಜನ ಸಮಾಜ ಪಕ್ಷ. ಇದು ಉತ್ತರ ಪ್ರದೇಶದಲ್ಲಿ 4 ಬಾರಿ ಮಾಯಾವತಿ ಅವರು 4 ಬಾರಿ ಮುಖ್ಯಮಂತ್ರಿಗಳಾಗಿದ್ದಾರೆ. ಇದನ್ನು ಕಟ್ಟಿದಂಥ ಕಾನ್ಸಿರಾಮರವರ ತತ್ವ ಸಿದ್ಧಾಂತಗಳೇನಿದೆ ಆ ಅಡಿಯಲ್ಲಿರ್ತಕ್ಕಂಥ ಪಕ್ಷನ ಈ ಬಾರಿ ಶತಾಯಗತಾಯ ಈ ಜಿಲ್ಲೆಯಲ್ಲಿ ಕನಿಷ್ಠ ಇಬ್ಬರು ಶಾಸಕರನ್ನಾದರೂ ಗೆಲ್ಲಿಸ್ಬೇಕಂತ ನಾವು ತೀರ್ಮಾನ ತಗೊಂಡಿದ್ದೀವಿ. ಕಾಂಗ್ರೆಸ್ನ ಬೆಂಬಲಿಸೋದಕ್ಕೆ ಕಾರಣ ಏನಂದ್ರೆ, ಇವಾಗ ಇಲ್ಲಿರ್ತಕ್ಕಂಥದ್ದು ರಾಜ್ಯದಲ್ಲಿ ಯಾವುದೇ ರಾಷ್ಟ್ರೀಯ ಪಕ್ಷ ಆಗಲಿ ಇಲ್ಲಿ ಸರ್ಕಾರ ರಚನೆ ಮಾಡ್ತಕ್ಕಂಥ ಶಕ್ತಿ ಇಲ್ಲದಿರ್ತಕ್ಕಂಥ ಪಕ್ಷಗಳಿದೆ. ಆದ್ದರಿಂದ ಸರ್ಕಾರ ರಚನೆ ಮಾಡ್ತಕ್ಕಂಥ ಪಕ್ಷ ಬಿಜೆಪಿ ವಿರುದ್ಧ ಮಾಡ್ಬೇಕಂದ್ರೆ ಕಾಂಗ್ರೆಸ್ ಸರಿ ಅಂತ ನಾವು ತೀರ್ಮಾನ ತಗೊಂಡಿದ್ದು ನಿಜ. ಆದರೆ ನಮ್ಮ ತೀರ್ಮಾನ ಇವಾಗ ನಮ್ಗೆ ಅರ್ಥ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಅದನ್ನು ಬದಲಾವಣೆ ಮಾಡ್ತೀವಿ.